ಕೆಳಗಡೆ ಅದು ರಕ್ಷಣೆ ಕೊಡಬೇಕು. ಮತ್ತು ಈ ಸಂಬಂಧಪಟ್ಟಂತೆ ಏನು ಆರೋಪಿ ಇದ್ದಾನೆ ಅವನಿಗೆ ಇಮಿಡಿಯೇಟ್ಲಿ ಏನು ವಿಶೇಷ ನ್ಯಾಯಾಲಯವನ್ನು ಮಾಡಿ ಆ ಒಂದು ತನಿಖೆಯನ್ನು ಚುರುಕುಗೊಳಿಸಿ ಆ ಒಂದು ಪ್ರಕರಣವನ್ನ ಬೇಗ ಜಡ್ಜ್ಮೆಂಟ್ ಬರೋ ರೀತಿಯಲ್ಲಿ ಆಗಬೇಕು. ಮತ್ತೆ ಕರ್ನಾಟಕದಲ್ಲಿ ವಕೀಲರು ನಿರ್ಭಯವಾಗಿ ಕೆಲಸ ಮಾಡೋಕ್ಕಾಗಬೇಕು. ಇವರ part and parcel of the judiciary. ಮೂರು ಪಿಲ್ಲರ್ ಏನಿದೆ, ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್ ಮತ್ತು ಜುಡಿಷಿಯರಿ, ನಾವು ಪಾರ್ಟ್ ಅಂಡ್ ಪಿಲ್ಲರ್ ಇದೀವಿ. ಜನರಿಗೆ ಏನಾದ್ರು ವಿಶ್ವಾಸ ಇದೆ ಅಂತ ಹೇಳಿದ್ರೆ ಅದು ಜುಡಿಷಿಯರಿ ಮೇಲೆ, ಎಕ್ಸಿಕ್ಯೂಟಿವ್ ಮತ್ತು ಲೆಜಿಸ್ಲೇಚರ್ ಮೇಲೆ ಇಲ್ಲ. ಯಾಕಂದ್ರೆ ಅಲ್ಲೆಲ್ಲರೂ ಕಳ್ಳರೆ ಜಾಸ್ತಿ ಇರೋದು. ಹಾಗಾಗಿ ಜುಡಿಷಿಯರಿ ಉಳಿದಿದೆ ನಮ್ಮಂತೆ, ನಾವಿಲ್ಲ ಅಂದ್ರೆ ಅದು R T O office broker ಕೆಲಸ ಆಗುತ್ತೆ. ಹಾಗಾಗಿ ಇವತ್ತು ಜುಡಿಷಿಯರಿಯಿಂದ ನ್ಯಾಯಾಧೀಶ ಏನು ನ್ಯಾಯದಾನ ಆಗಬೇಕು ಅಂದ್ರೆ ವಕೀಲರು ಮುಖ್ಯ ಪಾತ್ರ ವಹಿಸ್ತಾರೆ. ಎರಡು ಕಡೆ ವಕೀಲರು ವಾದ ವಿವಾದ ಮತ್ತು ಒಬ್ಬರು ತಪ್ಪನ್ನು ಒಬ್ರು ಎತ್ತಿ ಹೇಳೋ ಮೂಲಕ ಯಾವುದೇ ರೀತಿಯಾದ ಲೋಪ ಆಗದ ರೀತಿಯಲ್ಲಿ ಭಾರತ ಸಂವಿಧಾನ ಮತ್ತು ಕಾನೂನು ರಕ್ಷಣೆ ಆಗಿರ್ತಕ್ಕಂಥದ್ದು ವಕೀಲರ ಮೂಲಕ. ಹಾಗೂ ಈ ಪ್ರಜಾಪ್ರಭುತ್ವದ ನಾಲ್ಕನೇ ಪಿಲ್ಲರ್ ಅಂತ ನೀವೇನ್ ಪತ್ರಕರ್ತರಿದ್ರೆ ನಿಷ್ಪಕ್ಷಪಾತವಾದ ವರದಿಯನ್ನು ಮಾಡ್ತಕ್ಕಂಥದ್ದು, ಜನರಿಗೆ ವಿಷಯ ತಿಳಿಸ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಹಾಗಾಗಿ ನಾನು ಹೇಳಿದಿಷ್ಟೇ, ವಕೀಲ ಸಂರಕ್ಷಣಾ ಕಾಯ್ದೆ ಜಾರಿ ಬರಬೇಕು, ಭಾರತ ಸಂವಿಧಾನ ಮತ್ತು ಕಾನೂನು ಲಾ ಅಂಡ್ ಆರ್ಡರ್ ಉಳಿಬೇಕು ಅಂದ್ರೆ ವಕೀಲರ ಪಾತ್ರ ಮಹತ್ವ, ವಕೀಲರ ರಕ್ಷಣೆ ಬೇಕೇ ಬೇಕು. ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು.
ಸ್ಥಿತಿಯಲ್ಲಿ ಇದ್ದಾರೆ. ಅದು ಎಲ್ಲಿ ನಡೆದಿದೆ ಆ ಘಟನೆ ಅಂತಂದರೆ, ನ್ಯಾಯಾಲಯ, ಪೊಲೀಸ್ ಠಾಣೆ ಮತ್ತು ಮತ್ತೊಂದು ಯಾವುದೋ ಒಂದು ಕಚೇರಿ ಎದುರುಗಡೆ ಆ ಸಮ್ಮುಖದಲ್ಲೇ ನಡೆದಿದೆ. ನಾನು ಟಿ ವಿಯಲ್ಲಿ ನೋಡಿದಾಗ ಆ ಸ್ಥಳಕ್ಕೆ ನ್ಯಾಯಾಧೀಶರು ಕೂಡ ಬಂದಿದ್ರು ಆ ಸಂದರ್ಭದಲ್ಲಿ. ಅಂದರೆ ಸಾರ್ವಜನಿಕರಿಗೆ ಈ ವಕೀಲರು ಹೇಳ್ತಕ್ಕಂಥವ್ರು ವಿಶೇಷವಾಗಿ ಒಂದು ನ್ಯಾಯಾಂಗದ ಇಲ್ಲಿ ಭಾಗಿಯಾಗಿ ಕರ್ತವ್ಯ ನಿರ್ವಹಿಸು ನಿರ್ವಹಿಸ್ತಾರೆ ಹೇಳ್ತಕ್ಕಂಥ ಒಂದು ಭಯವೇ ಇಲ್ಲ. ವಕೀಲರು ನಿರ್ಭಯವಾಗಿ ಕೆಲಸ ಮಾಡ್ತಕ್ಕಂಥ ವಾತಾವರಣ ಹೊರಟು ಹೋಗ್ತಕ್ಕಂಥ ಕಾಲ ಸನ್ನಿ ಸನ್ನಿಹಿತ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಈಗಾಗಲೇ ಪ್ರವೀಣ್ ರವರು ಹೇಳಿದಾಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ಕೊಟ್ಟಿದೆ. ಆದರೆ ಅದು ಅಷ್ಟು ಬಿಗಿಯಾಗಿಲ್ಲ. ಇವತ್ತು ಅದು ಬಿಗಿಯಾಗಿದ್ದಿದ್ರೆ ಈ ರೀತಿ ಘಟನೆಗಳಿಗೆ ಅವಕಾಶ ಆಗ್ತಿರ್ಲಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕೆ ಅಂತಂದ್ರೆ ಹಾಡಹಗಲೇ ಒಬ್ಬರು ಒಬ್ಬ ವ್ಯಕ್ತಿ ಆತನ ಮೇಲೆ, ವಕೀಲರ ಮೇಲೆ, ಅದು ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ವಕೀಲರ ಮೇಲೆ ಹಲ್ಲೆ ಮಾಡ್ತಾನೆ ಮಾರಣಾಂತಿಕವಾಗಿ ಅಂತಂದ್ರೆ ಅದು ನಿರ್ದಯೆಯಿಂದ ಹಲ್ಲೆ ಮಾಡಿರ್ತಕ್ಕಂಥದ್ದು ನಮಗೆ ನಾವು ಟಿ ವಿ ಇದರಲ್ಲಿ ಹಾಗೂ ನಮಗೆ ವಾಟ್ಸಪ್.
ನಿಟ್ಟಿನಲ್ಲಿ ನಾವು ನೋಡ್ತಾ ಹೋದಾಗ ವಕೀಲರಿಗೆ ಕಾನೂನನ್ನು ಸಂರಕ್ಷಿಸುವಂತ, ಎಲ್ಲರಿಗೂ ನ್ಯಾಯವನ್ನು ಕೊಡುವ ಕೊಡಿಸುವಂತಹ ವಕೀಲರಿಗೆ ಸ ಒಂದು ರಕ್ಷಣೆ ಇಲ್ಲದಂತಾಗಿದೆ. ಹಾಗಾಗಿ ವಕೀಲರನ್ನ ರಕ್ಷಣೆ ಮಾಡಲಿಕ್ಕಾಗಿ ವಕೀಲರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕು ಅಂತ ಹೇಳಿ ನಾವು ಇನ್ನೂ ಹೆಚ್ಚಿನದಾಗಿ ಜಾರಿಗೆ ಬರಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ.
ನಾವುಗಳು ನೋಡಿದ್ದೇವೆ, ಈ ದೇಶದ ಎಲ್ಲ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿದ್ದಾರೆ. ಅದನ್ನ ಯಾರೂ ಸಮರ್ಥನೆ ಮಾಡಿಕೊಳ್ಳುವ ರೀತಿಯಲ್ಲಿ ಇಲ್ಲ.
ಆದರೆ ಸಾಗರದ ಜನತೆ ಅಥವಾ ಕರ್ನಾಟಕದ ಜನತೆ ಒಂದು ವಕೀಲರ ಬಗ್ಗೆ ಯೋಚನೆ ಮಾಡಬೇಕು. ಏನು ಅಂದ್ರೆ, ನಾವು ಒಂದು ಕಕ್ಷಿದಾರರ ಕೇಸನ್ನ ತಗೊಳ್ತೇವೆ ಹೊರತು ಅವರ ಕೇಸಲ್ಲಿ ಇರುವಂತಹ ದಾಖಲೆಗಳು ಮತ್ತು ಅದು ಸತ್ಯ ಮತ್ತು ಸುಳ್ಳಿನ ಅಂಶಗಳನ್ನ ಪರಿಗಣನೆಗೆ ತಗೊಂಡು ಅದನ್ನ ನ್ಯಾಯಾಧೀಶರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಮನದಟ್ಟು ಮಾಡುವಂತಹ ಕೆಲಸವನ್ನ ವಕೀಲರು ಮಾಡ್ತಾರಷ್ಟೇ. ನಾವು ಪಾರ್ಟಿ ಆಗೋದಿಲ್ಲ. ಯಾವುದೇ ವಕೀಲರು ಸಹಿತ ಯಾವುದೇ ಪ್ರಕರಣದಲ್ಲಿ ನನ್ನ ಕೇಸು ಅಂತ ಹೇಳಿ ಬೇರೆ ಎಲ್ಲೂ ಸಹಿತ ತೋರ್ಪಡಿಸೋದಿಲ್ಲ. ಇದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು. ನಾವು ಆ ಕೇಸ್ ಫೈಲನ್ನು ತಗೊಂಡು ಕೇಸ್ ಕೋರ್ಟಿನ ಒಳಗಡೆ ಆ ಕೇಸನ್ನು ಕರೆದಾಗ ಮಾತ್ರ ಆ ಕೇಸಲ್ಲಿ ಏನಿದೆ ಅನ್ನೋದನ್ನ ನಾವು ನಮ್ಮ ಕಕ್ಷಿದಾರರ ಪರವಾಗಿ ರೆಪ್ರೆಸೆಂಟ್ ಮಾಡ್ತೇವೆ. ನಾವು ಪಾರ್ಟಿಯಾಗಿ ಅಲ್ಲಿ ಏನೋ ಆಯ್ತು, ಅದು ನನ್ನ ಹೊಣೆ ಅಂತ ಹೇಳಿ ನಾವು ಯಾವತ್ತೂ ಯಾವ ವಕೀಲರು ಸಹಿತ ರೆಪ್ರೆಸೆಂಟ್ ಅನ್ನು ಮಾಡೋದಿಲ್ಲ, ಆ ಕೇಸನ್ನ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಆದ್ರೆ ನಮ್ಮ ಕಕ್ಷಿದಾರರಿಗೆ ಅನ್ಯಾಯ ಆಗಬಾರ್ದು, ಅವನಿಗೆ ಅನ್ಯಾಯ ಆದ್ರೆ ನ್ಯಾಯ ಸಿಗಬೇಕು ಅನ್ನುವಂಥ ಹೋರಾಟವನ್ನು ನಾವು ಮಾಡಿ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನು ಮಾಡ್ತೇವೆ. ಇದು ಜನಸಾಮಾನ್ಯರು ವಕೀಲರ ಬಗ್ಗೆ ತಿಳ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ ಈಗಿನ ಪರಿಸ್ಥಿತಿಯಲ್ಲಿ. ಈ ಎಲ್ಲ ಘಟನೆಗಳನ್ನ ನಾವು ನೋಡಿದರೆ ವಕೀಲರ ಮೇಲೆ ಹಲ್ಲೆ ಆಗುವುದು ಎಲ್ಲವನ್ನು ನೋಡಿದಾಗ ಕಕ್ಷಿದಾರರು ಏನು ಅನ್ಕೊಂಡಿದ್ದಾರೆ ಅಂತಂದ್ರೆ, ನನ್ನ ಎದುರು ಪಾರ್ಟಿಯ ವಕೀಲರು ಅಂತಂದ್ರೆ ಅವರನ್ನು ಸಹಿತ ವಿರೋಧಿಗಳ ರೀತಿಯಲ್ಲಿ ನೋಡುವಂತಹ ಮನೋಭಾವನೆ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಾ ಇದೆ. ಖಂಡಿತವಾಗಿ ಮತ್ತೊಮ್ಮೆ ನಾನು ಸಾಗರದ ಜನತೆಗೆ ಈ ಮೂಲಕ ಕರೆ ಕೊಡ್ತಾ ಇದ್ದೇನೆ, ನಾವು ನಮ್ಮ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವಂತಹ ಪ್ರತಿನಿಧಿಯೇ ಹೊರತು ನಾವು ನಿಮ್ಮ ವಿರೋಧಿಗಳಲ್ಲ. ನಮ್ಮ ಬೇರೆ ವಿಷಯಗಳನ್ನು ಮಾತಾಡ್ತೇವೆ ಬಿಟ್ರೆ ನಮ್ಮ ಅವರ ಮಧ್ಯೆ ಇರೋ ಕೇಸಿನ ವಿಷಯವನ್ನು ಮಾತಾಡೋದಿಲ್ಲ, ಯಾವ ವಕೀಲರು ಮಾತಾಡೋದಿಲ್ಲ. ಇದು ಸಹಿತ ತಿಳ್ಕೊಳ್ಳಿ. ಹಾಗಾಗಿ ವಕೀಲರು ಮಾಡುವಂತಹ ಕೆಲಸ ಶ್ರೇಷ್ಠವಾದಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ದೇಶದ ಸಂವಿಧಾನವನ್ನು ಎತ್ತಿ ಹಿಡಿಯುವಲ್ಲಿ, ಜನಸಾಮಾನ್ಯರಿಗೆ ತೊಂದರೆ ಆದರೆ ಅದಕ್ಕೆ ತೊಂದರೆ ನಿವಾರಿಸುವಲ್ಲಿ ವಕೀಲರ ಪಾತ್ರ ಮಹತ್ತರ.